ನಮಸ್ಕಾರ ಸುಷ್ಮಕ್ಕ, ನನಗೆ ಈಸಿಯಾಗಿ ಸಿಂಪಲಾಗಿ ಆಲೂ ಪರೋಟ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀರಾ?
ಶೂ ತುಂಬ ಈಸಿಯಾಗಿ ಸಿಂಪಲಾಗಿ ಹೇಳ್ಕೊಡ್ತೀನಿ ನೋಡು. ಫಸ್ಟ್ ಆಲೂಗೆಡ್ಡೆ ತೊಗೊಂಡು ನೀಟಾಗಿ ವಾಶ್ ಮಾಡಿ ಕುಕ್ಕರ್ಗೆ ಹಾಕು. ಕುಕ್ಕರ್ಗೆ ಹಾಕಿ ನೀರು ಹಾಕಿ ನಾಲ್ಕು ವಿಷಿಲ್ ಬರ್ಸು. ನಾಲ್ಕು ವಿಷಿಲ್ ಬಂದಾದಮೇಲೆ ಇನ್ನೊಂದು ಬೌಲಲ್ಲಿ ಒಂದು ಬೌಲ್ ಗೋಧಿ ಹಿಟ್ಟು ತೊಗೊಂಡು ಅದಕ್ಕೆ ಅಜ್ವಾನು, ಉಪ್ಪು, ಎಣ್ಣೆ ಹಾಕಿ ನೀರು ಹಾಕಿ ಸಾಫ್ಟಾಗಿ ಚಪಾತಿ ಹಿಟ್ಟನ್ನ ರೆಡಿ ಮಾಡ್ಕೊ.
ಮೇಲೆ.
ಅದನ್ನು ಸೈಡಿಗಿಡು. ಅದಾದಮೇಲೆ ಕುಕ್ಕರ್ ಕೂಲ್ ಆಗುತ್ತೆ. ಆಲೂಗೆಡ್ಡೆ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಸ್ಮ್ಯಾಶ್ ಮಾಡು. ನೀಟಾಗಿ ಸ್ಮ್ಯಾಶ್ ಆದಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನ್ ಅಚ್ಕಾರದ ಪುಡಿ, ಅರ್ಧ ಸ್ಪೂನ್ ಆಮ್ಚೂರ್ ಪುಡಿ, ಅರ್ಧ ಸ್ಪೂನ್ ಗರಂ ಮಸಾಲ, ಎರಡು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದಮೇಲೆ ಚಪಾತಿ ಹಿಟ್ಟನ್ನ ಚಪಾತಿನ ಸ್ವಲ್ಪ ಲಟ್ಟಿಸ್ಕೊಂಡು ಸ್ಟಫಿಂಗ್ನ ಮಧ್ಯದಲ್ಲಿ ಇಟ್ಟು ನೀಟಾಗಿ ಅದನ್ನು ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಾದಮೇಲೆ ಎಕ್ಸಸ್ ಚಪಾತಿ ಹಿಟ್ಟನ್ನ ತೆಗಿಬೇಕು. ನೀಟಾಗಿ ಕ್ಲೋಸ್ ಮಾಡಬೇಕು. ಕ್ಲೋಸ್ ಆದಮೇಲೆ ಎಕ್ಸಸ್ ಚಪಾತಿ ಹಿಟ್ಟನ್ನ ಎಲ್ಲ ರಿಮೂವ್ ಮಾಡಿ ಚಪಾತಿನ ಗೋಧಿ ಹಿಟ್ಟು ಹಾಕ್ಕೊಂಡು ಲಟ್ಟಿಸೋಕೆ ಸ್ಟಾರ್ಟ್ ಮಾಡಬೇಕು. ಲಟ್ಟಿಸ್ಬೇಕಾದ್ರೆ ತುಂಬ ಸಾಫ್ಟ್ ಲಟ್ಟಿಸ್ಬೇಕು. ಪ್ರೆಷರ್ ಜಾಸ್ತಿ ಕೊಡ್ತು ಅಂದರೆ ಎಲ್ಲ ಸ್ಟಫಿಂಗ್ಸ್ ಎಲ್ಲ ಈಚೆ ಬರತ್ತೆ. ಸ್ಟಫಿಂಗು ಅಷ್ಟೇ ಸ್ವಲ್ಪ ನೋಡಿ ಹಾಕಬೇಕು. ಜಾಸ್ತಿ ಹಾಕಿದ್ರು ಅಷ್ಟೇ ಲಟ್ಸೋಕೆ ತುಂಬ ಕಷ್ಟ ಆಗುತ್ತೆ. ಲಟ್ಟಿಸಾದ ಮೇಲೆ ಹೆಂಚನ್ನ ಕಾಯಕ್ಕಿಟ್ಟು ಹೆಂಚ್ ಮೇಲೆ ಚಪಾತಿ ಪರಾಟವನ್ನು ಹಾಕಿ ಎರಡೂ ಕಡೆ ಎಣ್ಣೆ ಹಾಕಬೇಕು. ಎಣ್ಣೆ ಅಥವಾ ತುಪ್ಪ ಅಥವಾ ಬೆಣ್ಣೆ, ನಿಮಗೆ ಯಾವ್ದು ಬೇಕೋ ಅದು ಹಾಕ್ಕೊಂಡು ಎರಡೂ ಕಡೆ ರೋಸ್ಟ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾದ ಪರಾಟ ರೆಡಿ.